ಹಿಂದಿನ ಸಂಚಿಕೆಯಲ್ಲಿ ಅರ್ಜುನನ ಅಹಂಕಾರದ ಮಾತುಗಳನ್ನು ನಾವು ನೋಡಿದ್ವಿ. ಅದು ಅವನ ಅಹಂಕಾರ ಅನ್ನಿಸಬಹುದು ಅಥವಾ ಕೃಷ್ಣನೇ ಅವನ ಮೂಲಕ ಹೇಳಿಸೋಕ್ಕೆ ಕೊಟ್ಟಂಥ ಪ್ರೇರಣೆ ಅಂತ ಕೂಡ ನಾವು ಅನ್ಕೋಬಹುದು. ಯಾಕಂತಂದರೆ ಭಗವಂತನ ಸೇವೆಗೆ ಅವನ ಭಕ್ತರು ಸದಾ ಸಿದ್ಧರಾಗಿರ್ತಾರೆ. ಅದೇ ರೀತಿ ಭಗವಂತ ಕೂಡ ತನ್ನ ಭಕ್ತನಿಗೆ ಒಂದಿಷ್ಟು ಸೇವೆ ಮಾಡೋಕ್ಕೆ ಸದಾ ಅವಕಾಶಗಳನ್ನು ಹುಡುಕ್ತಾ ಇರ್ತಾನಂತೆ. ತಾನೇ ಅಪ್ಪಣೆ ನೀಡುವ ಪ್ರಭುವಾಗುವುದಕ್ಕಿಂತ ತನ್ನ ಪರಿಶುದ್ಧ ಭಕ್ತನೇ ತನಗೆ ಅಪ್ಪಣೆ ನೀಡುವ ಸ್ಥಾನವನ್ನು ವಹಿಸಿಕೊಂಡಾಗ ಭಗವಂತನಿಗೆ ತುಂಬ ಸಂತೋಷ ಆಗುತ್ತಂತೆ. ಹಾಗಾಗಿ ಕೃಷ್ಣನೇ ಅರ್ಜುನನಿಗೆ ಪ್ರೇರಣೆ ಕೊಟ್ಟು ಆ ರೀತಿ ಮಾತುಗಳನ್ನು ಆಡಿಸ್ತಾನೆ. ಜೊತೆಗೆ ಕೃಷ್ಣ ಸಾರಥಿಯಾಗಿದ್ದಂಥ ಆ ಒಂದು ರಥ ತುಂಬ ಎತ್ತರವಾಗಿತ್ತಂತೆ. ಅದನ್ನು ಇನ್ನೂ ಎತ್ತರದ ಸ್ಥಾನದಲ್ಲಿ ತೊಗೊಂಡು ಹೋಗಿ ನಿಲ್ಲಿಸಿದಾಗ ಸುತ್ತ 360 ಡಿಗ್ರಿ ಆ ಯುದ್ಧ ಭೂಮಿಯಲ್ಲಿದ್ದವರು ಎಲ್ಲರೂ ಅವರಿಗೆ ಕಾಣಿಸುವಂಥ ಒಂದು ಸನ್ನಿವೇಶ. ಇಲ್ಲಿ ಇನ್ನೊಂದನ್ನು ನಾವು ಗಮನಿಸಬಹುದು. ಅರ್ಜುನ ಅಷ್ಟೇ ಆ ಒಂದು ಯುದ್ಧ ಭೂಮಿಯಲ್ಲಿ ಎಲ್ಲರನ್ನೂ ನೋಡೋದು ಅಂತಲ್ಲ, ಕೃಷ್ಣ ಕೂಡ ಆ ಯುದ್ಧದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವರನ್ನು ಒಮ್ಮೆ ನೋಡಿ ತನ್ನ ಕರುಣೆಯನ್ನು ಅವರ ಮೇಲೆ ಎಲ್ಲ ಬೀರುವಂಥ ಒಂದು ಸನ್ನಿವೇಶ ಕೂಡ ನಾವು ಕಲ್ಪಿಸ್ಕೋಬಹುದು. ಹಾಗೆ ಶ್ರೀಕೃಷ್ಣನ ಪರಿಶುದ್ಧ ಭಕ್ತನಾದ ಅರ್ಜುನನಿಗೆ ತನ್ನ ದಾಯಾದಿಗಳ ಜೊತೆ ಮತ್ತು ಸೋದರರ ಜೊತೆ ಯುದ್ಧ ಮಾಡೋಕ್ಕೆ ಇಚ್ಛೆ ಇರಲೇ ಇಲ್ಲ. ಆದರೆ ಶಾಂತಿಯ ಮಾರ್ಗದ ಯಾವುದೇ ಸಂಧಾನಕ್ಕೆ ಒಪ್ಪದೇ ಇದ್ದಂಥ ದುರ್ಯೋಧನನ ಹಠಮಾರಿತನದಿಂದ ಅವನು ರಣಭೂಮಿಗೆ ಬರಬೇಕಾಯಿತು. ಅವನಿಗೆ ರಣಭೂಮಿಯಲ್ಲಿದ್ದ ಪ್ರಮುಖರನ್ನು ನೋಡೋಕ್ಕೆ ಕುತೂಹಲ ಕೂಡ ಆಯಿತು. ರಣಭೂಮಿಯಲ್ಲಿ ಶಾಂತಿಯ ಪ್ರಯತ್ನದ ಸಾಧ್ಯತೆ ಇಲ್ಲದೇ ಇದ್ದಿದ್ದರಿಂದ ಅವರನ್ನು ಮತ್ತೆ ನೋಡೋದು ಮತ್ತೆ ಅನಗತ್ಯವಾದ ಯುದ್ಧಕ್ಕೆ ಅವರು ಎಷ್ಟು ಕಾತರರಾಗಿದ್ದಾರೆ ಅಂತ ತಿಳಿಯುವಂಥ ಬಯಕೆ ಅವನಿಗೆ ಉಂಟಾಯಿತು. ಇಷ್ಟೆಲ್ಲ ಆದಮೇಲೆ ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 24 ಈ ರೀತಿ ಇದೆ. ಸಂಜಯ ಉವಾಚ ಏವ ಮುಕ್ತೋ Hrishikesha ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವ ರಥೋತ್ತಮಂ. ಎರಡು ಸೇನೆಗಳ ಮಧ್ಯೆ ರಥವನ್ನು ತಗೊಂಡು ಹೋಗಿ ನಿಲ್ಲಿಸುವಂತ ಅರ್ಜುನ ಹೇಳಿದ ಮೇಲೆ ಇಂದ್ರಿಯಗಳ ಒಡೆಯನಾದ ಕೃಷ್ಣ ಒಂದು ಮಾತನ್ನೂ ಆಡದೆ ರಥವನ್ನು ಎರಡು ಸೈನ್ಯದ ಮಧ್ಯೆ ನಿಲ್ಲಿಸ್ತಾನೆ. ಇಲ್ಲಿಂದ ಮುಂದೆ ನಾವು ಶ್ರೀಕೃಷ್ಣನ ಪ್ರತಿಯೊಂದು ನಡೆಯಲ್ಲಿ ಮನಃಶಾಸ್ತ್ರೀಯ ಚಿಕಿತ್ಸಾ ಪದ್ಧತಿ ಅಂದರೆ ಸೈಕೋಥೆರಪಿ ಅಂತೇನು ಹೇಳ್ತೀವಿ ಅದನ್ನು ಕಾಣಬಹುದು. ಅಹಂಕಾರ ಅನ್ನೋದು ಒಂದು ಮಾನಸಿಕ ಸ್ಥಿತಿ. ನಾವು ಆ ಸ್ಥಿತಿಯಿಂದ ಹೊರಬರಬೇಕಾದ್ರೆ ನಮಗೆ ಮಾನಸಿಕ ಚಿಕಿತ್ಸೆ ಬೇಕು. ಅದನ್ನೇ ಕೃಷ್ಣ ಇಲ್ಲಿ ಮಾಡಿ ತೋರಿಸ್ತಾ ಇದ್ದಾನೆ. ಇಂತಹ ಶ್ರೀಕೃಷ್ಣನನ್ನು ನಾವು ಮನಃಶಾಸ್ತ್ರದ ಪಿತಾಮಹ, ಫಾದರ್ ಆಫ್ ಸೈಕಾಲಜಿ ಅಂತ ಕರೆದರೆ ತಪ್ಪಾಗೋದಿಲ್ಲ. ಮನಃಶಾಸ್ತ್ರದ ಅನೇಕ ವಿಷಯಗಳು ಭಗವದ್ಗೀತೆಯ ಮೊದಲ ಅಧ್ಯಾಯದಲ್ಲೇ ಅಡಗಿದೆ. ಈ ಶ್ಲೋಕದಲ್ಲಿ ಕೃಷ್ಣನನ್ನು Hrishikesha ಅಂತ, ಅರ್ಜುನನನ್ನು ಗುಡಾಕೇಶ ಅಂತ ಕರೆದಿದ್ದಾರೆ. ಗುಡಾಕೇಶ ಅಂತಂದರೆ ನಿದ್ದೆಯನ್ನು ಗೆದ್ದ ವೀರ ಅಂತರ್ಥ. ಕೃಷ್ಣನ ಜೊತೆ ತನ್ನ ಗೆಳೆತನದಿಂದ ಅರ್ಜುನ ಅಜ್ಞಾನ ಅನ್ನುವಂಥ ನಿದ್ರೆಯನ್ನು ಗೆದ್ದಿದ್ದ. ಕೃಷ್ಣನ ಮಹಾಭಕ್ತನಾಗಿ ಅವನನ್ನು ಅರ್ಜುನ ಒಂದು ಕ್ಷಣವೂ ಮರೆಯೋಕೆ ಸಾಧ್ಯ ಇರಲಿಲ್ಲ. ಯಾಕೆಂದರೆ ಇದೇ ಭಕ್ತನ ಸ್ವಭಾವ. ಜಾಗೃತಾವಸ್ಥೆಯಲ್ಲಿರುವಾಗಲಿ ನಿದ್ದೆಯಲ್ಲಿರುವಾಗಲಿ ಭಕ್ತ ಕೃಷ್ಣನ ಹೆಸರು, ರೂಪ, ಗುಣ, ಲೀಲೆಗಳನ್ನು ಯೋಚಿಸದೇ ಇರುವಂಥ ಒಂದು ಕ್ಷಣ ಕೂಡ ಇರೋದಿಲ್ಲ. ಹೀಗೆ ಕೃಷ್ಣನನ್ನು ಕುರಿತು ಸದಾ ಚಿಂತಿಸೋದ್ರಿಂದಲೇ ಅಜ್ಞಾನ ಅನ್ನುವಂಥ ನಿದ್ದೆಯನ್ನು ಗೆಲ್ಲಬಲ್ಲವನಾಗಿದ್ದ. ಇದಕ್ಕೆ ಕೃಷ್ಣ ಪ್ರಜ್ಞೆ ಅಥವಾ ಸಮಾಧಿ ಅಂತ ಕೂಡ ಹೆಸರು. ಅರ್ಜುನನ ಇಚ್ಛೆಯಂತೆ ಎರಡು ಸೇನೆಗಳ ಮಧ್ಯೆ ಎತ್ತರದ ಪ್ರದೇಶದಲ್ಲಿ ತನ್ನ ಎತ್ತರವಾದ ರಥವನ್ನು ನಿಲ್ಲಿಸಿದ್ದಾನೆ ಕೃಷ್ಣ. ಮುಂದೆ ಕೃಷ್ಣ ಮುಂದಿನ ಶ್ಲೋಕದಲ್ಲಿ ಏನು ಹೇಳ್ತಿದ್ದಾನೆ ಅನ್ನೋದನ್ನು ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.